ಈ ಎರಡರಲ್ಲಿ ಯಾವ್ದು ಬೇಕು ಅಂತ ನೀನೇ ಸೆಲೆಕ್ಟ್ ಮಾಡ್ಕೊ.
ಬೆಳಗ್ಗೆ ಏಳು, ಗಂಡ ಮತ್ತೆ ಮಗನ್ ಚಾಕ್ರಿ ಮಾಡು, ಇದೇ ಆಗೋಯ್ತು ನನ್ನ ಜೀವನ.
ಆಯ್ತಲ್ಲಪ್ಪ, ಸರಿಯಾಗೆ ಕೊಟ್ನಲ್ಲ ಕೈ ಚೊಮ್ನ.
ಇಟ್ಕೋ.
ಈಗೇನು ಮಾಡಬೇಕು ಅನ್ಕೊಂಡಿದೀಯಾ?
ಇನ್ನೇನು ಮಾಡ್ತಾನೆ, ಹುಡುಗಿ ಬೇಕು ಅಂದರೆ ಎಣ್ಣೆ ಬಿಡಲೇಬೇಕು.
ಹಾಂ, ಯಾರು ಇವರ? ಏಯ್, ಹಸು ಹುಲ್ ತಿನ್ನೋದನ್ನು ಬಿಡ್ಬೋದು, ಹುಲಿ ಮಾಂಸ ತಿನ್ನೋದನ್ನು ಬಿಡ್ಬೋದು, ಆದರೆ ಮಧು ಮದ್ಯಪಾನ ಬಿಡೋ ಮಾತೇ ಇಲ್ಲ ಅಲ್ವಾ ನಮ್ಮದು?
ಫಸ್ಟ್ ಟೈಮ್ ಒಂದು ಹುಡುಗಿನ ನೋಡಿದಾಗ ನಂಗೆ ಆ ಥರ ಅನಿಸಿದ್ದು.
ಹಾಂ ಹಾಂ ಹಾಂ, ಹೋಲ್ಡನ್ ಹೋಲ್ಡನ್, ಬ್ರೇಕ್ ಹಾಕು ಮಗ.
ಆ
ಏಯ್, ಇವೆಲ್ಲ ಇವಾಗ ಅಷ್ಟೇ ಚಂದ. ಈ ಲವ್ ಅನ್ನೋದು ಇದೆಯಲ್ಲ, ಒಂಥರ ಕಜ್ಜಿ ಗಾಯ ಥರ, ಕೆರೆದಾಗ ಅಷ್ಟೇ ಚಂದ ಕಾಣುತ್ತೆ. ಆಮೇಲೆ ಆಮೇಲೆ ರಕ್ತ ರಕ್ತ ಬರುತ್ತೆ ಕಣೋ. ಅಯ್ಯ ನಿನ್ನ.
ಏ ಗೋಪಿ, ನೀನು ಮುಚ್ಕೊಂಡಿರಪ್ಪ, ಏನೇನೋ ಹೇಳಿ ಅವ್ನು ಭಯಪಡಿಸ್ಬೇಡ.
ಹಾಂ ಹಾಂ, ಏಯ್ ಸುಮ್ಮನಿರಲೇ, ನಿಂಗೆ ಇದೆಲ್ಲ ಗೊತ್ತಾಗಲ್ಲ.
ಏ ಆಗೋಯ್ತು,
ಲವ್ ಮಧು, ಒಂದೇ ಸಲ ಎಣ್ಣೆನ ಬಿಡಬಾರ್ದು ಕಣೋ.
ಯಾಕೆ?
ನಿನ್ನ ಬಾಡಿ ಎಣ್ಣೆಗೆ ಅಡ್ಜಸ್ಟ್ ಆಗೋಗ್ಬಿಟ್ಟಿದೆ. ಒಂದೇ ಸಲ ಬಿಟ್ಟೆ ಅಂತ ಇಟ್ಕೋ, ಜಾಂಡೀಸ್ ಜಾಂಡೀಸ್ ಬಂದು ಸತ್ತೋಗ್ತೀಯ ಕಣೋ.
ಹೌದಾ?
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳೋ. ಏ ನಿನ್ನ.
ನಿನ್ನ ಬಾಯಿಗೆ ಸುಮ್ಮನೆ ಮುಚ್ಕೊಂಡಿರೋ ಸ್ವಲ್ಪ. ಏ ಮಧು, ಯಾರ ಮಾತು ಕೇಳಬೇಡ ಕಣ, ನಿನ್ನ ಮನ್ಸು ನಿನ್ನ ಮನಸ್ಸಿನ ಮಾತು ಕೇಳು. ಹಾಂ, ಎಲ್ಲಿ ನಿನ್ನ ಮೊಬೈಲ್ ಕೊಡ.
ಯಾಕೆ?
ಕೊಡ ಹೇಳ್ತೀನಿ, ನಿಮ್ಮ ಹುಡುಗಿ ಫೋಟೋ ಓಪನ್ ಮಾಡಿ ಕೊಡಪ್ಪ.
ಸರಿ. ತಗೋ.
ಸೂಪರ್. ನೋಡ ಮಧು, ನಿನ್ನ ಎದುರುಗಡೆ ಎಣ್ಣೆನೂ ಇದೆ,
ಏನಾಯ್ತು? ಹಾಂ
ಹಂಗೆ ನಿನ್ನ ಹುಡುಗಿ ಫೋಟೋನೂ ಇದೆ.
ಹಾಂ.
ಈ ಎರಡರಲ್ಲಿ ಯಾವ್ದು ಬೇಕು ಅಂತ ನೀನೇ ಸೆಲೆಕ್ಟ್ ಮಾಡ್ಕೊ. ಮಾಡೋ ಸೆಲೆಕ್ಟು.
ನೋಡು ಮಗನೇ. ಹೆಂಗೆ?
ಅಯ್ಯೋ ಬಟ್ಟೆ ಮಗನೇ, ಎಣ್ಣೆ ಬೇಡ ಆಯ್ತಲ್ಲ ನಿನಗೆ.
ಹಾಂ ಹಾಂ, ಅಯ್ಯಯ್ಯೋ,
ಮಧು, ಮಧು, ಹುಡುಗಿ ಮನೆಯವರಿಂದ ಫೋನ್ ಬಂದಿತ್ತು. ಅವ್ರಿಗೆ ನೀನು ಕುಡಿತೀಯ ಅಂತ ಗೊತ್ತಾಗಿದ್ಯಂತೆ. ನೀನು ಕುಡಿಯೋದು ಬಿಡೋದಾದರೆ ನಾವು ಮುಂದೆ.
ಬೇರೆ ಕಡೆ ನೋಡೋಕೆ ಹೇಳು.
ಮಧು, ಸ್ವಲ್ಪ ಯೋಚನೆ ಮಾಡು.
ನಂಗೆ ಮದುವೆನೇ ಬೇಡ.
ಹಾಂ, ಬೆಳಗ್ಗೆ ಏಳು, ಗಂಡ ಮತ್ತು ಮಗನ ಚಾಕ್ರಿ ಮಾಡು, ಇದೇ ಆಗೋಯ್ತು ನನ್ನ ಜೀವನ. ನಮ್ಮ ತವ್ರ ಮನೆ ಕಡೆ ಚೆನ್ನಾಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿತ್ತಾ? ಮದುವೆ ಆಗ್ಲಿ ಅಂತ ಯಾರ್ಯಾರಿಗೋ ಮದುವೆ ಮಾಡಿ ಕೊಟ್ಟು ಕಳಿಸಿದ್ರು. ಈಗೆಲ್ಲ ನಾನೇ ಅನುಭವಿಸ್ಬೇಕು.
ಹಾಂ, ಮಧು ಕುಡಿಯೋದು ಬಿಡ್ತಾನ? ಮಧು, ಆರ್ತಿ ತಗೋ. ನೀನು ಕುಡಿಯೋದು ಬಿಟ್ಟು ಅವಳನ್ನು ಮದುವೆ ಆಗ್ಲಿಕ್ಕೆ ಒಪ್ಕೊಂಡಿ ಅಲ್ವಾ, ಅದಕ್ಕೆ ದೇವರಿಗೆ ತುಪ್ಪ ದೀಪ ಹಚ್ಚಿದೆ.
ಹ್ಞೂ ಹ್ಞೂ ತಗೋ ಪೆಗ್ಗು.
ಹ್ಞೂ.
ಹಾಂ, ಯಾಕೋ?
ನಾನಿನ್ನು ಎಣ್ಣೆ ಮುಟ್ಟಲ್ಲ.
ಹಾಂ
ಲೋ ಮಧು, ನಿನ್ ಕೈಲಿ ಎಣ್ಣೆ ಬಿಟ್ರಕ್ಕಾಗಲ್ಲ ಕಣೋ, ಇನ್ನೊಂದ್ಸಲ ಯೋಚನೆ ಮಾಡು. ಹೇ, ಹಾಂ,
ಲೇ ಗೋಪಾಲ, ಅವನೇನೋ ಯೋಚನೆ ಮಾಡಿ ಒಳ್ಳೆ ಡಿಸಿಷನ್ಗೆ ಬಂದಿದ್ದಾನೆ, ನೀನು ಸುಮ್ಮನೆ ಕೂತ್ಕೊಳ್ಳಪ್ಪ.
ಓ ಆಯ್ತು ಬಿಡಪ್ಪ.
ಏ
ಅವನು ಎಣ್ಣೆ ಬಿಟ್ಟ ಅಂದರೆ ನಮಗೆ ತಾನೇ ಲಾಭ.
ಹಾಂ ಹಾಂ ಅಲ್ವಾ ಮತ್ತೆ? ಏ ಹಾಂ
ಲೋ ಮಧು, ನಂಗೆ ಗಾಡಿ ಕತೆ ಏನಾಯ್ತು?
ಅವನಿಗೆ ಫೋನ್ ಮಾಡ್ತಾನೆ ಇದೀನಿ ಕಣ, switch off switch off switch off.
ಹ್ಞೂ ಹಾಂ
ಆಯ್ತಲ್ಲಪ್ಪ, ಸರಿಯಾಗೆ ಕೊಟ್ಟನಲ್ಲ ಕೈ ಚೊಮ್ನ.
ಇಟ್ಕೋ,
ಇನ್ನು ಲೊಟುರಿ ಗಾಡಿನ ಇಟ್ಕೊಂಡು ನಾನು ಏನೋ ಮಾಡಲಿ?
ಓಡಾಡು.
ಲೇ, ಯಾಕೋ ನಂಬಿಕೆ ಕಳ್ಕೊತೀಯಾ?
ಹಾಂ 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 ಓ
ಅವನು ಆ ಥರದ ಹುಡುಗ ಅಲ್ಲ, ಬಂದೇ ಬರ್ತಾನಿರು.
ಅದೇನು ಬರುತ್ತೋ ಏನು ಕಥೆನೋ.
ಹ್ಞೂ.
ಅಯ್ಯೋ ನನ್ನ ಕರ್ಮ. ಬೇಕಾ? ಹ್ಞೂ.
ಸಾರಿ, ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡಿದ್ದೆ. ನೀವು ಕುಡಿಯೋದು ಬಿಡಲ್ಲ, ನನಗಿಂತ ನಿಮಗೆ ಕುಡಿಯೋದೇ ಮುಖ್ಯ ಅಂತ ಅನ್ಕೊಂಡಿದ್ದೆ.
ಟಾಕೀಸ್ ಆ್ಯಪ್ ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ ಟಾಕೀಸ್ ಆ್ಯಪ್.